ನಮಸ್ತೆ, ನಾನು ಸುಧೀರ್ ಮಲ್ಯಾಡಿ. ಇತ್ತೀಚಿನ ಒಂದೆರಡು ಮೂರು ದಿನಗಳಿಂದ ಟಿವಿಯಲ್ಲಿ ಬರ್ತಿರುವ ವರದಿಗಳನ್ನು ನೋಡಿ ಭಾಳ ಸಂತೋಷವಾಗ್ತಿದೆ. ಯಾಕಂತ ಹೇಳಿದರೆ ಟಿವಿಗಳು ಸುಳ್ಳು ವರದಿಯನ್ನು ಬಿಟ್ಟು ಸತ್ಯಾಂಶವನ್ನು ಮುಚ್ಚಿಟ್ಟು ವರದಿಗಳನ್ನು ಮಾಡ್ತವೆ ಎನ್ನುವಂಥದ್ದು ಈಗ ಸಾಮಾನ್ಯ ಎಲ್ಲ ಜನರಿಗೂ ಗೊತ್ತಾಗಿದೆ. ಅದೊಂದು ಭಾಳ ಸಂತೋಷದಾಯಕ ವಿಷಯ. ಯಾಕೆಂತ ಹೇಳಿದರೆ ಮೊದಮೊದಲು ಹೋರಾಟಗಾರರಿಗಷ್ಟೇ ಗೊತ್ತಾಗ್ತಾ ಇತ್ತು ಈ ಮಾಧ್ಯಮಗಳು ಸುಳ್ಳು ವರದಿಗಳನ್ನು ಮಾಡ್ತೇವೆ ಎನ್ನುವಂಥದ್ದು. ಮೊನ್ನೆ ರಾತ್ರಿ ನೋಡಬೇಕಿತ್ತು ಟಿವಿಗಳ ಆ್ಯಂಕರ್ಗಳ, ನಿರೂಪಕರ, ವರದಿಗಾರರ ಬೊಬ್ಬೆಗಳನ್ನು ಹಾಗೂ ಅವರ ಅಟ್ಟಹಾಸ, ಅವರ ಆ ಖುಷಿ ನೋಡಬೇಕಿತ್ತು. ಹೋರಾಟಗಾರರು ಜೈಲಿಗೆ ಹೋಗೇ ಬಿಟ್ರು ಎನ್ನುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಹಾಗೆ ಈ ಅಸಹಜ ಸಾವುಗಳ ಮೇಲೆ ಪ್ರಕರಣ ಏನು ದಾಖಲಾಗಿದೆ, ಆ ಪ್ರಕರಣವನ್ನು ರದ್ದಾಗಬೇಕು ಎನ್ನುವಂತಹ ದೃಷ್ಟಿಯಿಂದ ಹೋರಾಟಗಾರರು ಕೋರ್ಟಿಗೆ ಹೋಗಿ ಆ ಪ್ರಕರಣವನ್ನು ರದ್ದು ಮಾಡಬೇಕೆನ್ನುವಂತಹ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಇವರೇ ತೋಡಿದ ಹೊಂಡಕ್ಕೆ ಇವರೇ ಬಿದ್ದರು ಎನ್ನುವಂತಹ ವರದಿಗಳು ಬರ್ತಾ ಇತ್ತು. ನೋಡಿ ಭಾಳ ಖುಷಿ ಆಗ್ತಾಯಿತ್ತು. ಯಾಕಂತ ಹೇಳಿದರೆ ಇವರು ಸತ್ಯ ಇವರು ಬಾಯಲ್ಲಿ ಬರ್ತಾ ಇಲ್ಲ, ಹಾಗೆ ಕರ್ನಾಟಕ ಜನ ಇವರನ್ನು ತಿರಸ್ಕಾರ ಮಾಡುವ ಭಾವನೆಗೆ ಬಂದಿದ್ದಾರೆ ಎನ್ನುವಂತಹ ಒಂದು ವಿಷಯ ಭಾಳ ಸಂತೋಷದ ವಿಷಯ. ಏಕೆ ಅಂತ ಹೇಳಿದರೆ ಸತ್ಯವನ್ನು ಪ್ರಸಾರ ಮಾಡುವ ವಾಹಿನಿಗಳ ಜನರು ಹೆಚ್ಚೆಚ್ಚಾಗಿ ಇಷ್ಟಪಡ್ತಾರೆ. ಉದಾಹರಣೆಗೆ ನಾವೇ ಈ ನಮ್ಮ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ರಾತ್ರಿ ವಿಧಾನಸಭಾ ಕಲಾಪ ಸಾಕಷ್ಟು ರಾತ್ರಿಗಳ ತನಕ ನಡೆದಿತ್ತು. ನಾವು ನೋಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಏನಾಗ್ತದೆ, ಕರ್ನಾಟಕದ ಮುಖ್ಯಮಂತ್ರಿ ಯಾರಾಗ್ತಾರೆ ಎನ್ನುವಂಥ ವರದಿಗಳು ಬಿತ್ತರವಾಗ್ತದೆ, ನಮ್ಮ ಮುಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಆಗ್ತಾರೆ ಎನ್ನುವಂಥದ್ದು 1 ಗಂಟೆ ರಾತ್ರಿಯ ತನಕ ನಾವು ಟಿವಿಯನ್ನು ನೋಡಿದ್ದೀವಿ. ಈಗ 1 ಗಂಟೆ ಬಿಡಿ, ರಾತ್ರಿ 1 ಗಂಟೆ ಬಿಡಿ, 5 ನಿಮಿಷ ಟಿವಿಯನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಆ ಸುಳ್ಳು ವರದಿಗಳನ್ನು ನೋಡಿ ಜನರು ಬೇಸತ್ತು ಹೋಗಿದ್ದಾರೆ. ಈಗ ವಿಷಯ ಏನಂತ ಹೇಳಿದರೆ, ನಿನ್ನೆ ಹೈಕೋರ್ಟ್ನಲ್ಲಿ ತೀರ್ಪು ಬಂದಿದೆ. ಏನಂತ ಹೇಳಿದರೆ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಹಾಗೂ ಜಯಂತ್ ಟಿ ವಿಠಲ್ ಗೌಡರ ಮೇಲೆ ಬಲವಂತದ ಕ್ರಮಗಳನ್ನು ಕೈಗೊಳ್ಳಬಾರ್ದು, ಅವರ ಮೇಲಿರುವಂತಹ FIR ರದ್ದಾಗಬೇಕು ಎನ್ನುವಂಥ ವಿಷಯ. ಈಗ ಹೇಳ್ತೀನಿ, FIR ರದ್ದಾಗಬೇಕು, ಬಲವಂತದ ಕ್ರಮಗಳನ್ನು ಕೈಗೊಳ್ಳಬಾರ್ದು ಎನ್ನುವಂಥ ವಿಷಯ. ಹಾಗಾದರೆ ಇಲ್ಲಿ ಅಸಹಜ ಸಾವುಗಳ ಪ್ರಕರಣವನ್ನು ರದ್ದು ಮಾಡಬೇಕೆನ್ನುವಂಥ ವಿಷಯ ಎಲ್ಲಿ ಬಂತು, ಎಲ್ಲಿ ತೀರ್ಪು ಬಂತು? ತೀರ್ಪು ಬಂದಿದ್ದು ನಿನ್ನೆ ಇವರ ಮೇಲೆ, ಹೋರಾಟಗಾರರ ಮೇಲೆ ಬಲವಂತದ ಕ್ರಮಗಳನ್ನು ಕೈಗೊಳ್ಳಬಾರ್ದು, FIR ರದ್ದಾಗಬೇಕು ಅಂತ BNS section ಪ್ರಕಾರ FIR ಹಾಕಿದ್ದಾರೆ, ಇವರನ್ನು ಆರೋಪಿ ಮಾಡುವಂತಹ ಸನ್ನಿವೇಶವನ್ನು ಸೃಷ್ಟಿಸಿದ್ದಾರೆ ಎಂದು. 183 ಪ್ರಕಾರ ಚಿನ್ನಯ್ಯ ಸ್ಟೇಟ್ಮೆಂಟ್ ಕೊಟ್ಟಾಗ ಚಿನ್ನಯ್ಯನ ದೂರಿನ ಪ್ರಕಾರವೇ ತನಿಖೆಗಳು ಆರಂಭಗೊಂಡವು. ಇದೀಗ ಚಿನ್ನಯ್ಯ ಬಂದು ಪ್ರಕರಣವನ್ನು ರದ್ದಿಗೆ ಕೋರಬೇಕೇ ವಿನಃ ಹೋರಾಟಗಾರರು ಪ್ರಕರಣವನ್ನು ರದ್ದು ಮಾಡಿ ಅಂತ ಹೇಳಲಿಕ್ಕಾಗೋದಿಲ್ಲ. ಇದು ಸಣ್ಣ ನಾಲೆಜ್. ಇಂಥ ನಾಲೆಜ್ಗಳು ನಮ್ಮ ವೀರು ತಂಡಕ್ಕೆ ಗೊತ್ತಿಲ್ಲ ಅಂತ ಹೇಳಿದರೆ ಭಾಳ ಖೇದಕರ ವಿಷಯ. ಜನರನ್ನು ಎಷ್ಟು ಮಂಗ ಮಾಡಲಿಕ್ಕೆ ನೋಡಿದರೆ ಜನರು ಬುದ್ಧಿವಂತ ಆಗ್ತಾ ಹೋಗ್ತಾರೆ. ಮಾಡೋಕೆ ಹೋಗ ಮಂಗನ ಮಾಡೋಕೆ ಹೊರಟವರೇ ದೊಡ್ಡ ದೊಡ್ಡ ನಮ್ಮ ಸೈಡಲ್ಲಿ ಹೇಳ್ತಾರೆ ಬೂರಿ ಮಂಗ ಅಂತಾರೆ, ಹಾಗಾಗ್ಬಿಡ್ತಾರೆ. ಅದರಿಂದ ಜನರು ಎಲ್ಲೂ ವಿಚಲಿತರಾಗದೆ ಸೌಜನ್ಯ ಪರ ಹೋರಾಟಗಾರರು ಇವತ್ತಿಗೂ ಸತ್ಯದ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತನ್ನ ಜೀವವನ್ನೇ, ಅಂದರೆ ಜೀವಮಾನವನ್ನೇ ಎರಡನ್ನೂ ಅಡವಿಟ್ಟು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಗಿರೀಶ್ ಮಟ್ಟಣ್ಣವರ್ ಅವರು ಪಾಪ ಅವರು ತಮ್ಮ ಹೆಂಡತಿ ಮಕ್ಕಳನ್ನು ಬೆಂಗಳೂರಿನಲ್ಲೋ ಬಿಟ್ಟು ಎಲ್ಲೋ ಬಿಟ್ಟು ಹೋರಾಟಕ್ಕಾಗಿ ಪ್ರತಿನಿತ್ಯ, ಪ್ರತಿ ವಾರ, ಪ್ರತಿದಿನ ಎನ್ನುವಂತೆ ಅವರು ಬೆಳ್ತಂಗಡಿ, ಬೆಂಗಳೂರು ಹೀಗೆ ಹೋರಾಟಕ್ಕಾಗಿಯೇ ತಿರುಗ್ತಾ ಇದ್ದಾರೆ, ಕೋರ್ಟು ಮನೆಯೇ ತಿರುಗ್ತಾ ಇದ್ದಾರೆ. ತನ್ನ ಜೀವವನ್ನು ಈ ಹೋರಾಟಕ್ಕಾಗಿ ಇಟ್ಟಿದ್ದಾರೆ. ಗಿರೀಶ್ ಮಟ್ಟಣ್ಣವರ ಈ ಹೋರಾಟವು ಒಂದು ನಮ್ಮ ಹೋರಾಟಕ್ಕೆ ಯಶಸ್ಸು ತಂದುಕೊಡ್ಲಿಕ್ಕೆ ಕಾರಣ. ಹಾಗೆ JNT ಅವರು RTIಯಲ್ಲಿ ಅರ್ಜಿ ಹಾಕಿ ಎಲ್ಲ ಪ್ರಕರಣಗಳನ್ನು ಜನರ ಮುಂದೆ ಇಡ್ತಾ ಇದ್ದಾರೆ. ಸೌಜನ್ಯಳ ಮಾವ ವಿಠಲ್ ಗೌಡ ಸಹ ತನ್ನ ಮನೆಗಾದ ಅನ್ಯಾಯ, ತನ್ನ ಸೊಸೆಗಾದ ಅನ್ಯಾಯ ಇನ್ಯಾರಿಗೂ ಆಗಬಾರ್ದು, ನ್ಯಾಯ ಸಿಗಬೇಕು ಎನ್ನುವಂಥ ದೃಷ್ಟಿಯಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತಮ್ಮಣ್ಣ ಶೆಟ್ಟರು ಸಹ ಈ ಹೋರಾಟದ ಒಂದು ಭಾಗವಾಗಿದ್ದಾರೆ. ನಮ್ಮ ಲೇಡಿ ಸಿಂಗಮ್ ಅಂತಲೇ ಹೇಳ್ಬೋದು ಪ್ರಸನ್ನ ರವಿ ಇವರು ಸಹ ಒಂದು ತಾಯಿಯಾಗಿ ತನ್ನ ದಿಟ್ಟ ಹೋರಾಟ ಹಾಗೂ ದಿಟ್ಟ ನಿಲುವಿನಿಂದ, ದಿಟ್ಟ ಮಾತುಗಳಿಂದ ಹೋರಾಟದ ಬಹು ದೊಡ್ಡ ಭಾಗವಾಗಿದ್ದಾರೆ. ಹಾಗೆ ದಿನೇಶ್ ಕಣಿಗಳು ಸಹ ನಮ್ಮ ಹೋರಾಟದ ಶಕ್ತಿಯಾಗಿದ್ದಾರೆ. ಹಾಗೆ ಪ್ರತಿಯೊಬ್ಬ ಹೋರಾಟಗಾರನು ಈ ಹೋರಾಟದ ಬೆನ್ನೆಲುಬು ಹಾಗೂ ಒಂದು ದೊಡ್ಡ ಶಕ್ತಿಯಾಗಿದ್ದಾರೆ. ಈ ಎಷ್ಟೇ ಅಪಪ್ರಚಾರಗಳು ಯಾರೇ ಮಾಡಲಿ, ಇವತ್ತು ನಮ್ಮೊಟ್ಟಿಗಿದ್ದವರು ನಾಳೆ ಹೋಗಿ ಅಪಪ್ರಚಾರ ಮಾಡ್ಬೋದು, ಅಥವಾ ನಮ್ಮೊಟ್ಟಿಗೆ ಇಲ್ಲದೇ ಇರುವವರು ಸದಾ ಅಪಪ್ರಚಾರಗಳನ್ನು ಮಾಡ್ಬೋದು. ಆದರೆ ನಮ್ಮ ಹೋರಾಟ ಮಾತ್ರ ನಿಲ್ಲುವುದಿಲ್ಲ. ನಾವೆಂದಿಗೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ, ಹೋರಾಟಗಾರರ ಜೊತೆ, ಸೌಜನ್ಯ ನ್ಯಾಯದ ಪರ, ಅಲ್ಲಾದ ಅಸಹಜ ಸಾವುಗಳ ವಿರುದ್ಧ, ಅಲ್ಲಾಗಿರುವಂತಹ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತೇ ಇರ್ತೇವೆ. ಕರ್ನಾಟಕದ ಜನರಿಗೆ ನೀವು ಎಷ್ಟೇ ಒಂದು ತಪ್ಪು ಮಾಹಿತಿಗಳನ್ನು ಪ್ರಸಾರ ಮಾಡ್ತಾ ಹೋದರೂ ಸಹ ಆ ಹೋರಾಟದ ಕಿಚ್ಚು ನಮ್ಮ ಎದೆಯಿಂದ ಬಂದಿದ್ದು ವಿನಃ ದುಡ್ಡಿನಿಂದ ಬಂದಿದ್ದಲ್ಲ, ದುಡ್ಡಿನ ಬಲದಿಂದ ಬಂದಿದ್ದಲ್ಲ. ಯಾರೋ ದುಡ್ಡು ಕೊಡ್ತಾರೆ, ಹೋರಾಟಕ್ಕೆ ಹೋಗುವ, ಬಸ್ ಮಾಡ್ಕೊಂಡು ಹೋಗುವ ಎಲ್ಲ ಹೋರಾಟಗಾರರು ನಮ್ಮ ಜೊತೆ ಇಲ್ಲ. ನಮ್ಮ ಜೊತೆ ಇರುವವರು ಒಂದು ಹೋರಾಟಕ್ಕೆ ಕರೆ ಕೊಟ್ಟರೆ ನಾವು ಎಷ್ಟೊತ್ತಿಗೆ ಬರಬೇಕು, ಎಲ್ಲಿ ಬರಬೇಕು ಎನ್ನುವಂತಹ ಮನಸ್ಥಿತಿಯಲ್ಲಿರುವಂತಹ ಹೋರಾಟಗಾರರು. ಆದ್ದರಿಂದ ಈ ಹೋರಾಟಕ್ಕೆ ದೊಡ್ಡ ಶಕ್ತಿ ಮನಸ್ಸಾಕ್ಷಿ. ಅದರಿಂದ ನಾವು ಮನಸ್ಸಾಕ್ಷಿಗೆ ಸರಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಹೋರಾಟಗಾರರು. ಅದರಿಂದ ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಹಾಗೂ ಅಪಪ್ರಚಾರ ಮಾಡಿ ಹೋರಾಟಗಾರರು ಹಾಗೆ ಜನರಲ್ಲಿ ಮನಸ್ಸಿನಲ್ಲಿ ಬಂದಂತಹ ಭಾವನೆಗಳನ್ನು ನಿಮ್ಮ ಹತ್ರ, ಮಾಧ್ಯಮಗಳ ಹತ್ರ, ಸುಳ್ಳು ಸುಳ್ಳು ಪತ್ರಕರ್ತರ ಹತ್ರ ಸಾಧ್ಯ ಇಲ್ಲ. ಅದರಿಂದ ಸೌಜನ್ಯ ಹೋರಾಟ ಎಂದಿಗೂ ಸತ್ಯ. ಈ ಹೋರಾಟ ಮುಂದುವರಿತಲೇ ಇರ್ತದೆ ಹಾಗೂ ನ್ಯಾಯ ಸಿಗಬೇಕು ಎನ್ನುವಂಥದ್ದು ಎಲ್ಲ ಹೋರಾಟಗಾರರ ಆಶಯ. ಅದರಿಂದ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಾಲನ್ ಸರ್ ಸಹ ಅತ್ಯುತ್ತಮವಾಗಿ ನಿನ್ನೆ ಸಹ ವಾದ ಮಾಡಿ ನಮ್ಮ ಹೋರಾಟಗಾರರಿಗೆ ದೊಡ್ಡ ಮಟ್ಟದ ಜಯವನ್ನು ತಂದುಕೊಟ್ಟಿದ್ರು. ಅವರಿಗೂ ಸಹ ಧನ್ಯವಾದವನ್ನು ಅರ್ಪಿಸಬೇಕಾಗ್ತದೆ. ಹಾಗೆ ನಮ್ಮೊಟ್ಟಿಗೆ ಇರುವಂತಹ ಎಲ್ಲ ನ್ಯಾಯಾಧೀಶರು ಅವರಿಗೂ ಸಹ ದೊಡ್ಡ ಮಟ್ಟದ ಧನ್ಯವಾದಗಳು. ಈ ಹೋರಾಟದ ಭಾಗವಾಗಿ ಸದಾ ಇರಿ, ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ಮಹೇಶಣ್ಣನ ಜೊತೆ ಸದಾ ಇರುವ ಎನ್ನುವಂಥ ಮಾತುಗಳನ್ನ ಆಡ್ತೇನೆ. ಧನ್ಯವಾದಗಳು. Justice for Soujanya.